ಇಲ್ಲಿಂದ ಮನೆ ಬಿಟ್ಟು ಹೊರಗಡೆ ಹೋಗಿದ ತಕ್ಷಣ ನನ್ನ ಹತ್ರ ಒಂದು 27 ರುಪೀಸ್ ಏನೋ ಇರುತ್ತೆ. ನಮ್ಮ ತಂದೆ ಜೊತೆ ನಾನು ಜಗಳ ಆಡ್ಕೊಂಡು ನನ್ನ ಮನೆಯಿಂದ ಹೊರಗಡೆ ಹೋಗ್ತೀನಿ. ಹೊರಗಡೆ ಹೋಗಿ ಈ ಒಂದು ಮಾರ್ಕೆಟ್ ಫ್ಲೈಓವರ್ ಕೆಳಗೆ ತಳ್ಳೋ ಗಾಡಿನಲ್ಲಿ ಎಗ್ ರೈಸ್ ಮಾರ್ತಿರ್ತಾರೆ. ಸೊ 15 ರೂಪಾಯಿ ಒಂದು ಎಗ್ ರೈಸಿಗೆ ಖರ್ಚು ಮಾಡಿ ಇನ್ನು ಮಿಕ್ಕಿದ್ದು ಎರಡು ಸಿಗರೇಟ್ ತೊಗೊತೀನಿ. ಅಲ್ಲೇ ಕೂತ್ಕೊಂಡು ಅಲ್ಲೇ ಸಿಗರೇಟ್ ಸೇದ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನು ಮಾಡೋದು ಲೈಫಲ್ಲಿ ಅಂತ. ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ and he told me about Mumbai, ಹಿಂಗೆ ಈ ರೀತಿ ಇದೆ ಅಂತ ಅಂದ್ಬಿಟ್ಟು. But I needed some money to go. ನನ್ನ ಕೈನಲ್ಲಿ ಒಂದು ಗೋಲ್ಡ್ ರಿಂಗ್ ಇತ್ತು, ಆ ಗೋಲ್ಡ್ ರಿಂಗ್ ಸೇಲ್ ಮಾಡಿಬಿಟ್ಟು ಹೋಗ್ತೀನಿ. ಆ್ಯಂಡ್ ಅಲ್ಲಿ ಹೋಗೋದಕ್ಕೆ ಮುಂಚೆ ಒಂದಷ್ಟು ದಿನ ಇಲ್ಲೇ ಇದ್ದೆ. ಇಲ್ಲಿದ್ದಾಗ ಡ್ರೈವಿಂಗ್ ಕೆಲಸ ಮಾಡಿದ್ದೀನಿ, ಒಂದು ಕಂಪನಿಗೆ ಡ್ರೈವರಾಗಿ ಹೋಗಿದ್ದೀನಿ. ಈ ಕಾಲ್ ಸೆಂಟರ್ಸ್ನಲ್ಲಿ ಕ್ಯಾಬ್ಸ್ ಬಂದು ಪ್ರತಿಯೊಬ್ಬರನ್ನು ಪಿಕ್ ಮಾಡ್ಕೊಂಡು ಹೋಗುತ್ತಲ್ಲ, ಆ ಕೆಲಸ ಮಾಡಿದ್ದೀನಿ. And I feel proud to say that because ಕೆಲಸ ಅನ್ನೋದು ಯಾವುದೂ ದೊಡ್ಡದಲ್ಲ ಚಿಕ್ಕದಲ್ಲ, ಕೆಲಸ ಅನ್ನೋದು ಕೆಲಸ, ಅದಕ್ಕಾಗಿರೋ ಅಂಥ ರೆಸ್ಪೆಕ್ಟ್ ಅದಕ್ಕೆ ಇರುತ್ತೆ. ಕ್ಯಾಬ್ ಡ್ರೈವರ್ಸ್ನ ನೋಡಿದಾಗ ನನಗೆ ನನ್ನ ಟೈಮ್ ಜ್ಞಾಪಕ ಬರುತ್ತೆ, ಎಷ್ಟು ಕಷ್ಟ ಇದೆ ಅವ್ರ ಕೆಲಸ ಅಂತಂದ್ಬಿಟ್ಟು. ಸಿ, ಪ್ರತಿಯೊಬ್ಬರದ್ದು ಜಾಬ್ ಅನ್ನೋದು ಇರುತ್ತಲ್ಲ, ಅದಕ್ಕಾಗಿರೋ ರೆಸ್ಪೆಕ್ಟ್ ನಾನು ಬಂದಿರೋದಕ್ಕೆ ನನಗೆ ಗೊತ್ತಾಗ್ತಿರೋದು. ಮುಂಬೈನಲ್ಲಿ ಟೇಬಲ್ ಕ್ಲೀನ್ ಮಾಡಿದ್ದೀನಿ ನಾನು. ಅದನ್ನೆಲ್ಲ ನಾನು ಬಿಗ್ ಬಾಸ್ ಮನೆಯಲ್ಲಾಗಲಿ, ಇನ್ನೊಂದು ಕಡೆ ಆಗಲಿ, ಮತ್ತೊಂದು ಕಡೆ ಆಗಲಿ ಎಲ್ಲೂ ಹೇಳ್ಕೊಳ್ಬೇಕು ಅಂತ ಅನಿಸಿಲ್ಲ ನನಗೆ. ಇವಾಗ ಹೇಳ್ತಿರೋದು just because I want to share my life's journey, that's how it is. ಮುಂಬೈಗೆ ಹೋದ್ಮೇಲೆ ಇರೋದಕ್ಕೆ ಜಾಗ ಇರಲಿಲ್ಲ. ಈ ಲೋಕಲ್ ಟ್ರೈನ್ಸ್ ಲಾಸ್ಟ್ ಸ್ಟೇಷನಲ್ಲಿ ಎಲ್ಲಿ ನಿಂತ್ಕೊಳತ್ತೋ ಅಲ್ಲಿ ಯಾರಿಗೂ ಗೊತ್ತಿಲ್ದಂಗೆ ಹೋಗಿ ಹತ್ಕೊಂಡು ಲೋಕಲ್ ಟ್ರೈನ್ಸ್ನಲ್ಲಿ ಮಲಗಿದ್ದೀನಿ. ಮುಂಬೈ ರೈಲ್ವೆ ಸ್ಟೇಷನಲ್ಲಿ ಸ್ನಾನ ಮಾಡಿದ್ದೀನಿ. ವಡಾಪಾವ್ ತಿನ್ಕೊಂಡು ಒಂದಷ್ಟು ದಿನ ಕಳೆದಿದ್ದೀನಿ. It was all for good, ಒಂದು ಎಕ್ಸ್ಪೀರಿಯನ್ಸ್. ಆ್ಯಂಡ್ ಅಲ್ಲಿಂದ ಒಂದು CCTV ಕಂಪ್ನಿಗೆ ಜಾಯ್ನ್ ಆಗ್ತೀನಿ. ಆ್ಯಂಡ್ ಆ ಒಂದು ಟ್ರೈನಿಯಾಗಿ ಜಾಯ್ನ್ ಆಗ್ತೀನಿ. ಒಂದು ಸ್ಟೇ ಫಂಡ್ ಬರುತ್ತೆ, ಒಂದು ಶೇರಿಂಗ್ ರೂಮ್ನಲ್ಲಿ ಇರ್ತೀನಿ. ಅಲ್ಲಿಂದ ಅದೇ ಕಂಪ್ನಿನಲ್ಲಿ I become a surveillance manager there. And ಹೋಗಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಎಲ್ಲೆಲ್ಲಿ ಕ್ಯಾಮ್ರಾ ಹಾಕಬೇಕು, ಎಲ್ಲೆಲ್ಲಿ ಬ್ಲೈಂಡ್ ಸ್ಪಾಟ್ಸ್ ಇದೆ ಅಂತ ಒಂದು ನೋಡ್ಕೊಂಡು ಬರುವಂಥ ಒಂದು ಇಂಜಿನಿಯರ್ ಜೊತೆ ಕೆಲಸ ಮಾಡಿ, ಆ ಕೆಲಸ ನಾನು again I take over there. ಅದಾದಮೇಲೆ ಬ್ಯಾಂಗ್ಳೂರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಬ್ಯಾಂಗ್ಳೂರಿಗೆ ಬರ್ತೀನಿ. ಬ್ಯಾಂಗ್ಳೂರಿನಲ್ಲಿ ಒಂದು ಹೋಟೆಲ್ಗೆ CCTV ಹಾಕೋದಕ್ಕೆ ಹೋದಾಗ they say they need a facility head. So I apply there, I become a facility head there. ಅಲ್ಲಿಂದ I take control of security and couple of departments in the hotel.
Then assistant general ಮ್ಯಾನೇಜರ್ವರೆಗೂ I grow in the hotel industry. ಬೇರೆ ಬೇರೆ ಹೋಟೆಲ್ಸ್ಗೆ ಹೋಗ್ತೀನಿ, I work there. Then I come out and ನನ್ನದೇ ಒಂದು ಪಬ್ ಮಾಡ್ತೀನಿ MG ರೋಡಲ್ಲಿ. ಎಲ್ಲ ಚೆನ್ನಾಗಿ ಹೋಗ್ತಿರತ್ತೆ. ಆ್ಯಂಡ್ ಒನ್ ಫೈನ್ ಡೇ ಈ ಪಬ್ಸಲ್ಲಿ ಏನಾಗುತ್ತೆ ಅಂದರೆ, ಇವಾಗ ಏನು ಹ್ಯಾಪಿ ಅವರ್ಸ್ ಅದೆಲ್ಲ ನೋಡ್ತೀರಾ, those days it was not there. So ಬೆಳಗಿಂದ ಸಂಜೆವರೆಗೂ ಪಬ್ ಖಾಲಿ ಇರುತ್ತೆ, ಸಂಜೆ ಮೇಲೆ ಪಬ್ ಸ್ಟಾರ್ಟ್ ಆಗೋದು. ಆ್ಯಂಡ್ ಆ ಟೈಮಲ್ಲಿ ಪಬ್ಬಲ್ಲಿ, ಪಬ್ ಅಂದರೆ pub crowd is like very cream crowd. ಒಂದ್ಸಲಿ ಪಬ್ ಒಳಗೆ ಹೋಗಬೇಕು ಅಂದರೆ ಒಂದು 5,000 ರೂಪಾಯಿ ಕ್ಯಾಶ್ ಇರಲೇಬೇಕು ಅನ್ನೋವಂಥ ಒಂದು ಮೈಂಡ್ ಸೆಟ್ ಇರುವಂಥ ಟೈಮ್ ಅದು. ಆಗ ನಾನು ನನ್ನ ಪಬ್ಬಲ್ಲಿ I start happy hours, one mug ತೊಗೊಂಡ್ರೆ ಇನ್ನೊಂದು mug free, all those things I start there. ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಏನೊಂದು ಬಿಸ್ನೆಸ್ ಆಗುತ್ತೋ ಆ ಬಿಸ್ನೆಸ್ ನಾನು ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆಗೆ ಮಾಡಿಬಿಡ್ತಿದ್ದೆ. ಸೊ ಸ್ವಲ್ಪ ಒಂದು ಥ್ರೆಟ್ನಿಂಗ್ ಕಾಲ್ಸ್ ಬರೋದಕ್ಕೆ ಶುರು ಆಗುತ್ತೆ, ಪಬ್ ಮುಚ್ಚಿಸ್ಬಿಡ್ತೀನಿ ಅಂತಾರೆ. ಒಂದು ಫೈನ್ ಡೇ ಮಾರ್ಕೆಟ್ ಹತ್ರ ಅಟ್ಯಾಕ್ ಮಾಡ್ತಾರೆ, ಬೆನ್ನಿಗೆ ಸ್ಟ್ಯಾಬ್ ಮಾಡ್ತಾರೆ, ಕೈಗೆ ಹೊಡಿತಾರೆ. I guess you see this marks. ಒಂದು 5 ಜನ they come with all knives and all those things. So ಬ್ಯಾಕಿಗೆ stab ಮಾಡಿದ್ರು, ಹೆಡ್ ಇಂಜುರಿ ಆಯಿತು. And there are lot of things that happened. ಮನೆಯಲ್ಲಿ ಭಯ ಪಟ್ಕೊಂಡ್ರು, ಬೇಡ ಪಬ್ ಸವಾಸನೆ ಬೇಡ ಅಂತ, ಅಲ್ಲಿಗೆ ಮುಗಿಸ್ತೀನಿ pub. Then is there is when I enter to industry. ನಮ್ಮ ಅಕ್ಕ ನಿಶಿತಾ ಗೌಡ, ಸೊ ಅವ್ರು ಇಂಡಸ್ಟ್ರಿನಲ್ಲಿ ಇರ್ತಾರೆ. Why don't you try in the industry ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಒಂದು ಆಡಿಷನ್ ಕೊಡ್ತೀನಿ.